ಪ್ರಿಯ ವೀಕ್ಷಕರೇ, ಮರೆಯಾಗುತ್ತಿರುವ ನಮ್ಮ ಜನಪದೀಯ ಕಲೆ, ಸುಸಂಸ್ಕೃತಿ, ಸುಸಂಸ್ಕಾರ, ಆಚಾರ ವಿಚಾರವನ್ನು ಮತ್ತೆ ನೆನಪಿಸಲು.
ಹೊಡಿತಾ ಇರೋದು ಇದು?
ಹಾಂ, ಇದು ಬಳೆ ಹೊಡಿತಾ ಇರೋದು.
ಹ್ಮ್ ಹ್ಮ್
ತೊಡುವಾಗ ಇನ್ನು ಮುಂದಕ್ಕೆ ಕೈ ಹಿಂಗೆ ಆಯ್ತದೆ.
ಹಾ ಹಾ ಹಾ. ಈಗೆಲ್ಲ ಏನ್ ಬಳೆ ತೊಡಸ್ಕೊಳ್ಳೋದೇ ಕಮ್ಮಿ ಆಗ್ಬಿಟ್ಟದೆ.
ಹಾಂ, ಕಮ್ಮಿ ಕಮ್ಮಿನೇ ಎಲ್ಲ ಹತ್ತಕ್ಕೊಬ್ರು ಹಿಂಗೆ ಹಾಕ್ಸ್ಕೊತಾರಣ್ಣ, ಹಾಕ್ಸ್ಕೊಳ್ಳೋದಿಲ್ಲ ಅನ್ನೋದಿಲ್ಲ.
ಹಾ ಹಾ.
ನೋಡಿ, ಕೈ ಹಿಡ್ದಿರ್ತೀವಿ, ಹಿಂಗೆ ತೆಗೀರಿ.
ಹಾ. ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಮ್ಮ.
ಯಾವ ಊರು?
ಒಣಕೆರೆ.
ನಾಗಮಂಗಲ ತಾಲೂಕು ಒಣಕೆರೆ ಗ್ರಾಮ.
ನಾಗಮಂಗಲ ತಾಲೂಕು, ಒಣಕೆರೆ ಹೋಬಳಿ, ಚಿಣ್ಯ ಪೋಸ್ಟ್, ಮಂಡ್ಯ ಜಿಲ್ಲೆ.
ಹಾ. ಮಂಡ್ಯ ಜಿಲ್ಲೆ.
ಹಾ, ಚಿಣ್ಯ ಪೋಸ್ಟ್.
ಈಗ ನಿಮ್ಗೆ ಹಾಕ್ಸ್ಕೊಳ್ಳೋರು ದಿನ ಸಿಗ್ತಾರೋ?
ಹಾ, ದಿವಸ ದಿವಸ ಸಿಗ್ತಾರಣ್ಣ, ದಿವಸ ಇದೇ ವ್ಯಾಪಾರ ಮಾಡೋದು.
ಹಾ ಹಾ.
ಹಾ.
ಅಲ್ಲ, ಮೊದ್ಲಿಗೆ ಹೋಲ್ಸಿದ್ರೆ ಕಮ್ಮಿ ಅಲ್ವಾ ಈಗ?
ಇಲ್ಲ, ಮೊದ್ಲಿಗಿಂತ ಇವಾಗ ಕಮ್ಮಿ.
ಹಾ.
ಕಮ್ಮಿ ಆದ್ರೂ ಕೂಡ ಇವಾಗ ಮೊದ್ಲು ಇದೇ ಬಂದ್ಬಿಟ್ಟದ ಇವಾಗ.
ಹಾ ಹಾ.
ಮಾಮೂಲಿ.
ಇದೇ ಫ್ಯಾಷನ್ ಆಗದೀಗ.
ಮೊದ್ಲು ಇದೇ ಫ್ಯಾಷನ್.
ಹಾ.
ಮೊದ್ಲಂಗೆ ಸೀರೆ ಉಟ್ಕೋಬೇಕು, ಬಳೆ ತೊಟ್ಕೋಬೇಕು, ಹೂ ಮುಡ್ಕೋಬೇಕು.
ಹಾ. ಹಾ ಹಾ ಹಾ.
ಹಾ, ಇವಾಗ ಇದೇ ವೃತ್ತಿ, ಇದೇ ವ್ಯಾಪಾರ ನಾವು ಮಾಡೋದಣ್ಣ.
ಈಗ ನಿಮ್ದು ಇದೇ ವೃತ್ತಿ? ಹಳ್ಳಹಳ್ಳಿ ಮೇಲೆ ಹೋಗ್ತೀರಾ ನೀವು?
ಹಾ, ಹಳ್ಳಹಳ್ಳಿ ಮೇಲೆ ಹೋಯ್ತೀವಿ. ಇತ್ಲಾಗ ಅಳಪಳ್ಳಿ, ಕೆಮ್ಮನಹಳ್ಳಿ, ಚಿಣ್ಯ, ಗರ್ಕಳ್ಳಿ, ಗರಡಿಯ, ಗುಟ್ಗಳ್ಳಿ ಇತ್ಲಾಗೆಲ್ಲ ಹೋಯ್ತೀವಿ ಅಣ್ಣ.
ಹಾ. ಹಾ. ಹಾ, ಸುತ್ತ ಹೋಯ್ತೀರಿ.
ಸುತ್ತಲೂ ಹೋಯ್ತೀವಿ.
ಏನೋ ಸುತ್ತ ಒಂದು 20 10-15 ಕಿಲೋಮೀಟರ್ ಸುತ್ತ.
ಒಂದು 10 ಕಿಲೋಮೀಟರ್ ದೂರದೆಲ್ಲ ಹೋಯ್ತೀವಿ.
ಹಾ.
ಒಂದ್ ದಿವ್ಸಕ್ಕೆ ಒಂದ್ ಎರಡು ಹಳ್ಳಿ, ಒಂದ್ ಹಳ್ಳಿ ಎರಡು ಹಳ್ಳಿ ವ್ಯಾಪಾರ ಮಾಡ್ಕೊಂಡು ಹೊಂಟೋಯ್ತೀನಿ ಮನೆಗೆ.
ಹ್ಮ್. ಏನ್ ಪರವಾಗಿಲ್ಲ, ವ್ಯಾಪಾರಗಾರ ಇದು ವ್ಯಾಪಾರ ಸಿಗುತ್ತಾ?
ಪರವಾಗಿಲ್ಲ ಅಣ್ಣ, ನಮ್ ಜೀವನಕ್ಕೇನು ತೊಂದರೆ ಇಲ್ಲ.
ಹಾ ಹಾ.
ನಮ್ ಜೀವನಕ್ಕೆ ಆಯ್ತದೆ, ವ್ಯಾಪಾರ ಆಯ್ತದೆ.
ಮೊದ್ಲು ರಬ್ಬರ್ ಬೆಳೆ ಅಂತ ರಬ್ಬರ್ ಬೆಳೆಗಳು ಹಾಕೋತಿದ್ರು, ಅವೆಲ್ಲ ಈಗಿಲ್ವೇನೋ ಈಗ?
ರಬ್ಬರ್ ಬಳೆ ಇಲ್ಲ, ಮೆಟಲ್ಲು, ಈ ದಿಂಡಿನ ಬಳೆ, ತಿರ್ಗಾ ಬಾಕ್ಸ್ ಬಳೆ ಐತಿ ಅಲ್ಲಿ, ಆ ಬಾಕ್ಸ್ ಇಷ್ಟು ಮಾತ್ರ ಓಡ್ತದೆ, ಇಷ್ಟು ಓಡೋದು.
ಹಾ. ಹಾ, ಗಾಜಿಂದು. ಹಾ ಹಾ. ಇಷ್ಟು ಮಾತ್ರ. ಈಗ ನಿಮ್ಗೆ ಮದುವೆ ಸೀಸನ್ ಅಲ್ಲಿ ಮದುವೆ ಕಾರ್ಯ.
ಮದ್ವೆ ಮನೆಗೆ ಕರೀತಾರೆ ಶಾಸ್ತ್ರ ಬಳೆಗೆ, ಆವಾಗ ಶಾಸ್ತ್ರ ಬಳೆ ಎಲ್ಲ ತೋಡ್ತೀವಿ.
ಹಾ. ಹಾ.
ಈ ಮಾಮೂಲಿ ಇದು ತೋಡಿಸ್ತಾರೆ ತೋಡೋರ್ಗೆ, ಇವು ತೋಡ್ತೀವಿ, 100 ರೂಪಾಯಿ ಡಜನ್ ಅಂತೀವಿ.
ಹಾ. ಹಾ.
ಕರಿಬಳೆ ತೊಟ್ರೆ ಅವಕ್ಕೆ 2000 ಕೊಡ್ತಾರೆ ಮನೆ ತವ.
ಹಾ ಹಾ.
ಈ ಚೌಟ್ರಿಲಿ ಆದ್ರೆ 4000 5000 ಕೊಡ್ತಾರೆ ಕಪ್ಪಳೆಗೆ.
ಹಾ.
ಮಾಮೂಲಿ ಹಿಂಗ್ ಬರುವಾಗ ಅವ್ರು ಆದಷ್ಟು ತೋಡ್ಸ್ಕೊತಾರೆ ಅಷ್ಟೇ.
ಈಗ ಮಾಮೂಲಿ ಜನಗಳಿಗೆ ಹಾಕುವಾಗ ಗ್ರಾಮದಲ್ಲಿ 100 ರೂಪಾಯಿ ಡಜನಾ?
100 ರೂಪಾಯಿ ಡಜನ್ ಇದು, 100 ರೂಪಾಯಿ ಡಜನ್. ಅವ್ರು ಒಂದ್ ಡಜನ್ ತೊಡ್ಸ್ಕೋಬೋದು, 2 ಡಜನ್ ತೊಡ್ಸ್ಕೋಬೋದು, ಅರ್ಧ ಹಾಕೋಬೋದು ಹಿಂಗೆ.
ಹ್ಮ್. ಹಾ ಹಾ.
ಎಲ್ಲ ಮಗ ನಿನ್ ಕೈ ನೋಡ್ದ, ನಿನ್ಗೆ ಯಾವ ಕಲರ್ ಹಾಕದ ನೋಡಿದೆ, ಹಾಕದ ಬ್ಲಾಕಿಯ ಚೆನ್ನಾಗಿರ್ತದೆ.
ನಿಮ್ಗೆ ವ್ಯವಸಾಯದ್ದು ಏನು ಇದಿಲ್ಲ, ಬರೀ ವೃತ್ತಿ ಇದೆ.
ಏನು ಇಲ್ಲ ಅಣ್ಣ, ಇದೇ ನಮ್ಗೆ ವೃತ್ತಿ. ಇದೆ ಇದೆ ಇದೆ.
ಮಕ್ಕಳು?
ಮಕ್ಳು ಇಬ್ರಾಳ, ಅವ್ರು ಇದ್ರಣ್ಣ, ಒಬ್ರು ತೀರೋದ್ರು, ಇನ್ನು ಒಬ್ರು ಅವ್ರಣ್ಣ.
ಹಾ ಹಾ. ಏನ್ ಮಾಡ್ತಾವ್ರೆ?
ಅವರು ಹೈಸ್ಕೂಲ್ ಮೇಷ್ಟ್ರಣ್ಣ, ಅವರು ಜಿ ಬೊಮ್ಮನಳ್ಳಿಗೆ ಹೋಯ್ತಾರೆ, ಅವ್ರ ಮಾಸ್ಟರ್ ಕೆಲ್ಸವೇ.
ಹೈಸ್ಕೂಲ್ ಮೇಷ್ಟ್ರಾ? ಹಾ ಹಾ. ಈಗ ಕೆಲವರು ನಾನು ಮಾಸ್ಟರ್ ಆಗಿದ್ದೀನಿ, ನೀನು ಹೋಗ್ಬೇಡ ಕಣವ, ನನಗೆ ಇದಾಯ್ತದೆ ಹಂಗೆ ಹಂಗೆ ಅಂತ ಅಂತಾರಲ್ಲ.
ಅವ್ರು ಬೇಡ ಅಂತಾರೆ, ನಾವ್ ಕುಂತ್ಕೊಂಡ್ರೆ ಹೆವಿ ಆಗಿ ಹೋಯ್ತೀನಿ, ಎತ್ತರಿಲ್ಲ ಇಳ್ಕೋರಿಲ್ಲ, ಹೆಣ್ಮಕ್ಳಿಲ್ಲ ನಮ್ಗೆ.
ಹಾ. ಹಾ ಹಾ. ಹಾ ಹಾ.
ಆದ್ರಿಂದ ನಾವು ಆದಷ್ಟು ಒಂದ್ ವ್ಯಾಪಾರ ಮಾಡ್ಕೊಂಡು ಮನೆಗೆ ಹೊಂಟೋಯ್ತೀನಿ.
ಹಾ.
ಒಂದೇ ಊರು, ನಾನು ಹೆಚ್ಚಿಗೆ ಹೋಗೋದಿಲ್ಲ.
ಹಾ. ಅಲ್ಲ, ಯಾಕೆಂದ್ರೆ ಮಕ್ಕಳು ವಿದ್ಯಾವಂತರ ಆದ್ಮೇಲೆ ಇದು ಹಳೆ ಕಸ್ಬು ಬೇಡ ಕಣವ ಅಂತ ಅಂದ್ಬಿಡ್ತಾರೆ.
ಬಿಟ್ಬಿಡು ಅಂತಾರೆ, ನಾವ್ ಬಿಟ್ಬಿಡಕ್ಕೆ ಮನ್ಸ್ ಬರೋದಿಲ್ಲ, ನಾವ್ ಇದರಿಂದಾನೇ ಬೆಳೆದಿದ್ದೀವಿ, ಇದೇ ನಮ್ಗ್ ಜೀವನ.
ಹಾ. ಹಾ ಹಾ ಹಾ. ಹಾ ಹಾ.
ಬಿಡೋದಿಲ್ಲ.
ಹೌದೌದು.
ಎರಡ್ ಕೈಗೂ ಹಾಕನ ಒಂದೇ.
ಮೊದ್ಲೆಲ್ಲ ಹಳ್ಳಿಗಳಲ್ಲಿ ಕಾಣ್ ಸಿಗೋದು ಇವೆಲ್ಲ, ಇತ್ತೀಚೆಗೆ ಇವೆಲ್ಲ ಕಡಿಮೆ ಆಗ್ಬಿಟ್ಟಿವೆ.
ಕಮ್ಮಿ ಕಮ್ಮಿನೇ ನೀವ್ ಹೇಳ್ದಂಗೆ, ಅಷ್ಟಿಲ್ಲ ಹೆಚ್ಚಿಗೆ.
ಯಾಕೆಂದ್ರೆ ಇನ್ನೊಂದ್ ಏನಾಗಿದೆ ಅಂದ್ರೆ ಹೋಬಳಿ ಹೋಬಳಿಗೂ ಸಿಟಿ ಸಿಟಿಗೂನು ಬಳೆ ಅಂಗಡಿಗಳು ಬಂದ್ಬಿಟ್ಟ.
ಅವೇ ಅವೇ ನಮ್ ಚಿಣ್ಣದಲ್ಲಿ ಸುಮಾರು ಅಂಗಡಿ ಅವೆ.
ಹಾ. ಈಗ ಹಳ್ಳಿಗಳ ಮೇಲೆ ಹಾಕ್ಸ್ಕೊಳ್ಳುವಂತವ್ರು ಬಂದವ್ರ ಕಡಿಮೆ.
ಹಾ ಹಾ ಹಾ. ಇವಾಗೆಲ್ಲವೇ ಇದ್ರಲ್ಲಿ ತರಿಸ್ಬಿಡ್ತಾರೆ.
ಹಾ ಹಾ ಹಾ.
ಸಾಕ? ಇನ್ ಅರ್ಧ ಹಾಕ್ಸ್ಕೋ, ಚೆನ್ನಾಗಿರ್ತದಲ್ಲ. ಮಗ ಒಂದ್ ಕೈಗೆ ಲಕ್ಷಣ ಇರೋದಿಲ್ಲ, ಎರಡ್ ಕೈ ಬಳೆ ತೊಟ್ಕೋಬೇಕು.
ಹ್ಮ್.
ನೀನ್ ಹಾಕೊಂಡ್ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತದೆ. ಸಾಕ? ಎಲ್ಲ ಅಕ್ಕ ಬರ್ತೀನಿ ಅಂದು ಬರ್ಲಿಲ್ವಲ್ಲವ?
ಎಷ್ಟು ಅಕ್ಕ?
ನಿಂದು 150, ಅವ್ರದ್ದು 50 ಅಷ್ಟೇ. ಸಾಕ? ನಿಮ್ಮ ಅಮ್ಮನ್ಗೆ ಹಾಕ್ತೀಯಾ?
200 ರೂಪಾಯಾ?
200 ರೂಪಾಯಿ ಆಯ್ತು.
ಹ್ಞೂ, ಇಲ್ಲ, ಹೌದು.
ಬೇಡವಾ? ಈ ಚೂರೆಲ್ಲ ಇದಕ್ಕೆ ಕವರ್ಗೆ ಹಾಕ್ಕೊಡ್ತೀನಿ ಕೊಯ್ಡಿ, ಮತ್ತೆ ಅತ್ಲಾಗೆ ಎಸ್ಬಿಡು.
ಕವರ್ಗೆ ಹಾಕೊಡಿ.
ಮಧ್ಯಾಹ್ನ ಊಟ ವಗೇರೆ ಎಲ್ಲ ಎಲ್ಲಿ ಮಾಡ್ಕೋತೀರಿ?
ಅಣ್ಣ ಮಧ್ಯಾಹ್ನ ಇಲ್ಲ ಕಣ, ಬೆಳಿಗ್ಗೆ ಹೊತ್ತು ನಾಷ್ಟ ಮಾಡ್ಕೊ ಬಂದ್ಬಿಡ್ತೀನಿ.
ಹಾ ಹಾ ಹಾ
ಈ ಮಧ್ಯಾಹ್ನ ಒಂದ್ ದಿವಸ 10 ಗಂಟೆಗೆ ಮನೆಗೆ ಹೊಂಟೋಯ್ತೀನಿ, 10-12 ಗಂಟೆಗೆ. ಇವತ್ತು ಟೈಮ್ ಆಗೋಯ್ತು.
ಹಾ ಹಾ ಹಾ
ಇವತ್ತು ಅಳ್ಪಳಿಗೆ ಹೋದೆ, ಏನು ವ್ಯಾಪಾರ ಆಗ್ಲಿಲ್ಲ.
ಹಾ.
ಅಲ್ಲಿಂದ
ಇಷ್ಟು ವಯಸ್ಸಾಯ್ತಾ ಬಂತಲ್ಲ, ಇವೆಲ್ಲ ಒತ್ಕೊಂಡು ನೋಡಿ, ಈ ಲಗೇಜು ಆ ಲಗೇಜು ಎಲ್ಲಾನು ಒತ್ಕೊಂಡು ಹೋಗ್ಬೇಕಲ್ಲ, ಭಾರ ಆಗಲ್ವೇ?
ಇನ್ನೇನು ಏನ್ ಮಾಡಕ್ಕೂ ಆಗೋದಿಲ್ಲ.
ಹ್ಮ್.
ಅಯ್ಯ, ಇಲ್ಲಿಂದ 70 ರೂಪಾಯಿ ಅಣ್ಣ ಚುಣ್ಯಕ್ಕೆ.
ಹಾ ಹಾ ಹಾ, ಬಸ್ಗೆ.
70 ಫೋನ್ ನಂಬರ್ ಮಡಿಕೊಬಿಡ್ತೀವಿ, ಅವ್ರಿಗೆ 70 ರೂಪಾಯಿ ಕೊಡೋದು ಆಟೋದವ್ರಿಗೆ.
ಹಾ ಹಾ. ಯಾರಿಗೆ? ಹಾ ಹಾ.
ಹತ್ಲಿಂದ 70, ಇತ್ಲಿಂದ 70.
ಅಂದ್ರೆ ಪ್ರತಿ ಊರಿಗೂ ಕರ್ಕೋಗ್ಬಿಡ್ತಾರ?
ಕರ್ಕೊಂಡೋಗಿನಿ ಯಾವ ಊರ್ಗಾರ ಫೋನ್ ನೋಡಿ ಕರ್ಕೊಂಡು.
ಅಂದ್ರೆ ನೀವು ಹಾಕೋವರ್ಗು ಕಾಯ್ತಾರ ಆಟೋದವರು?
ಇಲ್ಲ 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 ಇಲ್ಲ.
ಹಾ
ಇವಾಗ ಅಳ್ಪಳಿ ಬೆಳಿಗ್ಗೆ ಬಿಟ್ಕೊಟ್ಟೆ, ಬೆಳಿಗ್ಗೆಲ್ಲ ಒಂದ್ ರೌಂಡ್ ಹೊಡೆದೆ,
ಹಾ ಹಾ. ಅಂದ್ರೆ ಒಂದ್ ದಿವ್ಸಕ್ಕೆ ಒಂದ್ ಊರು.
ಒಂದೇ ಊರು.
ಹಾ ಹಾ.
ಇವತ್ತು ಎರಡು ಊರಿಗೆ ಬಂದಿರೋದು ನಾನು.
ಅಂದ್ರೆ ಸಾಯಂಕಾಲ ಹೋಗುವಾಗ ಇದ್ ಮಾಡ್, ಅಂದ್ರೆ ಬೆಳಗ್ಗೆ ಸಾಯಂಕಾಲಕ್ಕೆ 70 ರೂಪಾಯಿ ಅಥವಾ ಒಂದ್ ಸೈಡ್ ಒಂದೊಂದ್ ಕಡೆಗೆ 70 ರೂಪಾಯಿ.
ಕರಿತೀವಿ. ಹಾ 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 ಒಂದೊಂದ್ ಕಡೆಗೆ ಒಂದೊಂದ್ ಕಡೆಗೆ 70, ಒಂದೊಂದ್ ಊರು 100 100, ಒಂದೊಂದ್ ಕಡೆಗೆ ಒಂದೊಂದ್ ಊರು 150.
ಹಾ ಹಾ ಹಾ
ನೀವೇ ದುಡ್ಡು ಕೊಡ್ತಾ ಇರ್ಬೇಕು ಅವ್ರಿಗೆ. ಎಲ್ಲ ಮಗ ಇಲ್ಲ.
ಹಾ ಹಾ. ಅಲ್ಲ, ಮೊದ್ಲೆಲ್ಲ ಈ ಸೌಕರ್ಯ ಇರ್ಲಿಲ್ಲ ಬಿಡಿ,
ಇರ್ಲಿಲ್ಲ ಇರ್ಲಿಲ್ಲ. ಇವಾಗ ಮೊದ್ಲು ಇವಾಗ ದುಡ್ಡು ಹಂಗೆ, ಇವಾಗ ದುಡ್ಡು ಓಡಾಡ್ತದಣ್ಣ.
ಒತ್ಕೊಂಡೆ ಸುತ್ತರು. ಹಾ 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 ಹಾ
ಇವಾಗ ವ್ಯಾಪಾರನೂ ಮಾಡ್ತಾರೆ. ಮೊದ್ಲು ವ್ಯಾಪಾರ ಮಾಡೋರು ದುಡ್ಡು ಬರ.
ಹಾ, ಹೌದೌದೌದು.
ಅವಾಗ ಇವೆಲ್ಲ ಇರ್ಲಿಲ್ಲ ನಮ್ಗೆ ಓಡಾಡಕ್ಕೆ.
ಹಾ,
ಇವಾಗ ಓಡಾಡಕ್ಕೆಲ್ಲ ಐತೆ, ವ್ಯವಸ್ಥೆ ಐತೆ
ಹೌದೌದೌದು. ನಿಮ್ಗೆ ಎಷ್ಟು ವರ್ಷದಿಂದ ಇದು, ಎಷ್ಟು ವರ್ಷ ಆಯ್ತು?
ಅಣ್ಣ. ನಾನು ಅವಾಗ 30 ವರ್ಷದಿಂದ ಮಾಡ್ತಾ ಇದ್ದೀನಿ.
30 ವರ್ಷದಿಂದ ಮಾಡ್ತಾ ಇದ್ದೀರಿ.
ನಾನು ಹೆಂಗೆ ಒಂದು 15 ಹುಡುಗಿ ಆದ್ನ ನಮ್ಮ ತಾಯಿಯರ ಜೊತೆಲಿ ಹೋಗಕ್ ರೂಢಿ ಆಗ್ಬಿಟ್ಟೆ, ಜೊತೆಲಿ ಕರ್ಕೊಂಡ್ ಹೋಗೋರು.
ಹಾ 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 ಹಾ.
ಆವತ್ಲಿಂದ ಇವತ್ತು ಗಂಟೆ ನಾನು ವ್ಯಾಪಾರ ಕಲ್ತ್ಬಿಟ್ಟಿದ್ದೀನಿ. ಮದುವೆ ಆಗ ಮುಂಚೆಯಿಂದ ವ್ಯಾಪಾರ.
ನಿಮ್ ತಾಯಿಯವ್ರದ್ದು ಇದೇ ವೃತ್ತಿ?
ಇದೆ ಇದೆ ವ್ಯಾಪಾರ.
ಹಾ ಹಾ. ಏನು ನಿಮ್ಗೆ ಸುಮಾರು ಒಂದು 50 ವರ್ಷ,
ಆಗೈತೆ ಅಣ್ಣ, 50 ವರ್ಷ ಮೇಲೆ ಆಗೈತೆ, ಆಗೈತೆ.
50 ವರ್ಷದ ಮೇಲೆ ಆಗಿದೆ.
ಬರ ಹಾಸಿಗೆ ಟ್ಯಾಕ್ಸಿ ತೊಡಕ್ಕೆ.
ಯಾವ್ದು ಹಾಕದ್ಲ ಮಗ?
ನನ್ಗೆ ಹಾಸಿಗೆ
ಒಟ್ನಲ್ಲಿ ಇಷ್ಟು ಇದಾದ್ರೆ ನಾವು ವೃತ್ತಿ ಬಿಟ್ಬಿಡ್ಬೇಕು ಸಾಕಪ್ಪ ಅಂತ ಅನ್ಸಿಲ್ಲ.
ಎಲ್ಲಿ
ಇಲ್ಲ, ನಮ್ಗೆ ದಿವ್ಸಕ್ಕೆ ಹಿಂಗ್ ಬತ್ತೀವಲ್ಲ ಅಣ್ಣ, ಒಂದ್ 500 1,000 ರೂಪಾಯಿ ವ್ಯಾಪಾರ ಆದ್ರೆ ಎಷ್ಟ್ ಮೇಲು ನಮ್ಗೆ ಯಾರು ಕೊಡ್ತಾರೆ?
ಹಾ. ಹ್ಮ್. ಹಾ. ಹೌದೌದು ಹೌದೌದು
ಒಂದ್ 200-300 ರೂಪಾಯಿ ಉಳಿಲಿ ಬಿಡು.
ಹೌದೌದೌದು.
ಮಗ, ಅವಳ ಜೊತೆಗೆ ಅವಳ ಬಟ್ಟೆಗೆ ಮ್ಯಾಚಿಂಗ್ ಕೊಡ್ತೀನಿ ನೋಡಿಲಿ.
ಇಲ್ಲಿ
ಇದು ಸರಿಯಾಗೈತೆ ಅವಳ ಬಟ್ಟೆಗೆ ನೋಡಿದ್ದು.
ಇಲ್ಲಿ ಇಲ್ಲಿ ಇದು ಅವಳದು.
ಅದೇ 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 ಇದು ಸರಿಯಾಗೈತೆ ನೋಡ್ಕೊ. ಅವಳ ಬಟ್ಟೆ ಮ್ಯಾಚಿಂಗ್ ಆಯ್ತದೆ, ಸೂಟ್ ಆಯ್ತದೆ.
ಇಲ್ಲಿ ಇಲ್ಲಿ.
ಅದಕ್ಕೆ ನೀಲಿ ತಕೋ. ಅದ್ಯಾರ್ದು?
ಅದು ನನ್ ಮಗಳದೇ.
ಇದೇ ಸೈಜ್ ಕೊಡೋಣ.
ಅವಳು 4 ವರ್ಷದವಳು ಅದೇ.
ತಗೋ, ಒಂದ್ ಸ್ವಲ್ಪ ದೊಡ್ಡದಾಗ್ ತಕೋ ಅವಳಿಗೆ. ಯಾರಿಗೆ? 4 ವರ್ಷದೊಳಗೆ. ಇಲ್ಲ ಇಲ್ಲ, ಇದು ದೊಡ್ಡದು, ಬಲ್ದ ಕೈಯಿಂದು ಇದು ದೊಡ್ಡದು, ಅದು ಚಿಕ್ಕದು.
ಬರ ಬರ.
ತಗೋ ಇಡಿ. ಸಾಕ?
ಎಷ್ಟಿವು?
ಅದು 70 ಒಂದೊಂದು, 70, 140, ಒಂದು 200, 340 ಆಯ್ತು.
ಹ್ಮ್
ಎಷ್ಟು ಹಿಡ್ಕೊಂತ ಇದ್ದಿ ತಾಯಮ್ಮ?
ಹ್ಮ್. ಸರಿ ಕಣ್ರವ.
300 340 ಆಯ್ತು.
ಹೆಂಗ್ ಹಣ ಇದ್ರು
ಏನ ಚೇಂಜ್ ಐತೆ, ನನ್ನ ಹತ್ರನೇ ಐತೆ.
ಇಲ್ಲೇ ಐತಲ್ಲ. ಹಾ.
ಇನ್ನು 60 ರೂಪಾಯಿ ಕೊಡ್ಬೇಕು ನಾನು. ಅಲ್ಲಿ ಎಷ್ಟಾಯ್ತು? 340 ಆದ್ರೆ ಇನ್ನ ಎಷ್ಟು ಕೊಡ್ಬೇಕಣ್ಣ 500ರಲ್ಲಿ? ಇನ್ 100 ರೂಪಾಯಿ ಲೋಟ್ ಕೊಡು.
160, 160 ಕೊಡಿ.
ಇನ್ನು 60 ರೂಪಾಯಿ ಕೊಡ್ಬೇಕು, ಕೊಡ್ತೀನಿ. ಏನೋ ಇಷ್ಟೊತ್ತು ಗಂಟೆ ಕಸ ಹಾಕ್ಬೇಕು ಇವಾಗ.
ಇಲ್ಲ ಇಲ್ಲ.
ಹಾ ತಗೋ.
ಹೌದು.
ಹ್ಮ್
ಹ್ಮ್.
ಇಲ್ಲೇ ಬತ್ತಾವಳೆ ನಮ್ಮಕ್ಕ.
ಸರಗಳಿಲ್ವಾ?
ಸರ ಇಲ್ಲ, ಐಲೈನರ್ ಐತೆ, ಮೆಹಂದಿ ಐತೆ. ಹಾ ಹಾ ಮೆಹಂದಿ ಮಾಡ್ತೀವಿ, ಐಲೈನರು, ಗೋಲ್ಡ್ ಬಳೆ.
ಏನ್ ಮೆಹಂದಿ ಎಲ್ಲ ಮಾಡ್ತೀರಾ? ಹಾ,
ಹಾ ಇವೆಲ್ಲ.
ಗೋಲ್ಡ್ ಬಳೆ ಅಂದ್ರೆ ಇದು?
ಇದು ನವಪೈಸದ ಚೆನ್ನಾಗಿರ್ತವೆ ಇವು. ಇವು ಕಪ್ಪಾಗೋದಿಲ್ಲ ಇವು.
ಹಾ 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 ಹಾ.
ಹಾ ಕಪ್ಪಾಗೋದಿಲ್ಲ ಇವು.
ಕಪ್ಪಾಗಲ್ವಾ ಅವು?
4 ಬಳೆಗೆ 250 ರೂಪಾಯಿ ಇದು.
ನಾಲ್ಕು ಬಳೆಗೆ?
250.
ಹಾ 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 ಹಾ
ಚೆನ್ನಾಗಿರ್ತದೆ. ಚಿನ್ನದ ಬಳೆ ಹಂಗೆಯೇ ಹಿಂದೆ ಮುಂದೆ ಹಾಕೋತಾರೆ.
ಹಾ ಹಾ ಹಾ.
ಹ್ಮ್ ಬಾ ಮತ್ತೆ, ಮಳೆ ಬರ್ತಾ ಇದೆ, ಬಾ ಮತ್ತೆ ಈ ಕಡೆ ಬಾ, ಹಿಂಗ್ ಬಾ ನೋಡದ, ಹಿಂಗ್ ಬಾ, ನಿಂಗೆ ಆಗಾಗ ಹಾಕ್ಕೊಡ್ತೀನಿ ಮತ್ತೆ.
ಹಣ ಅಮ್ಮ ಸಿಂಗಲ್ ಹಣ ಸಲ.
ಕಪ್ಪಿ ಐತೆ. ಹಾ ಅದು ಐಲೈನರ್ ಐತೆ ಕಪ್ಪದು.
ಹಣ ಸಲ.
ಹಾ ಅದಿಲ್ಲ, ಅವು ಬರ್ತಾ ಇಲ್ಲ ಇವಾಗ. ಐಲೈನರ್.
ಕೈಯೆಲ್ಲ ನೀರ್ ಕಣ್ಣೀರೊಳಗೆ.
ನೀರು ಮುಟ್ತಾ ಇರೋದು ಯಾವಾಗ ಕಣ ಹೋದ್ರ ಇಲ್ಲಿ ಹೆಂಗ್ಸ್ರು ಬೆಳಿಗ್ಗೆ ಎದ್ದೇಟ್ಗೆ ನಮ್ದು ಇದೇ ಕೆಲ್ಸ ಇಲ್ಲ ಕೈಯೆಲ್ಲ ಏನು ಇಲ್ಲ ಕಣ್ಬೇಕು, ಒಣ ಗಿಣ ಏನೂ ಆಗಿಲ್ಲ.
ಪಾಪ. ನೋಡಿ ಹಂಗೆ ಕ್ವಾಣ.
ಬೈ ತೆಗಿ, ಹಿಂಗ್ ಬೈ ತಾಯಿ ಕಡೆಗ್ ಬಾ, ನೀನ್ ಮೇಕೆಗಳು ಪುಟ್ಟ
ಕರಿಬೇಡ ನನ್ನ. ಹಣ ಬಿಡ್ತಾಗಿ.
ಬಾವ ನಿಂದು ನೀನು ಹಾಕ್ಸ್ಕೊಬಿಡವ, ನಿಂದು ಮಾಡ್ಕೊಬಿಡ್ತೀವಿ.
ಹಣೆ ಕೊಟ್ಟು ಅಂದ್ರೆ ಅಂತ ಡಿಸೈನ್ಸ್ ಇಲ್ಲ. ಬಾಯಿ ಕಡೆಗೆ ಹಿಂಗ್ ಬಾ, ಹಿಂಗ್ ಬಾ,
ಬಾ ಬಾ, ಹಾಕ್ಸ್ಕೊಬಿಡು.
ಹಾಕು ನೋಡ ನೀವ್ ವಿಡಿಯೋ ಮಾಡ್ಕೊಂಡ್ರೆ.
ಬಾಯಿ ಕಡೆಗೆ ಹಿಂಗೆ ಬಾ, ಮುಂದಕ್ ಬಾ.
ಬಾ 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 ಬಾ, ಟೈಮ್ ಆಗೋಯ್ತದೆ ಬಾ.
ಅವಣ ಏನೋ youtube ಬಿಟ್ಟದಂತೆ ಮೊಬೈಲ್ಗೆ, ಬಾಯಿ ಕಡೆಗೆ. ಹ್ಮ್ ಬಾಯ್ ಮುಂದಕ್ ಬಾ.
ಏನೋ ನನ್ ಕಾಲ್ ಬರೀ ಗಲೀಜನ ಕಸ ಹೋಗ್ತಿದೆ.
ಅಯ್ಯೋ ಕಾಲು ಕೈ ನೋಡ್ಕೊಂತ ಕುಂತ್ಕೊಂಡ್ರೆ ಆಗೋದಿಲ್ಲ. ಕೂತ್ಕೋ, ಕೆಳಗೆ ಕೂತ್ಕೋಬೇಡ, ಮೇಲೆ ಕೂತ್ಕೋ.
ಅಯ್ಯೋ, ಚಪ್ಪಲ್ ಹುಡುಕಾಕ.
ನನಗೆ ಅದೇ ರೂಢಿ ಆಗ್ಬಿಟ್ಟದಲ್ಲ.
ಏನ್ ಮಾಡೋದವ?
ಕಲರ್ಸ್ ಯಾವ್ದಿರ್ಲಿ ಯಾಕ ಹಾಕ್ತೇವೆ ಹಾಕೊಂಡ್ರೆ ಯಾಕ ಊಟ ಹಂಗಲ್ಲ.
ಇಂತೇನ ತೆಗಿ. ಏ ನೋಡಿ ಈ ಬೈ ಹಂಗಲ್ಲ ಕಣ್ಲ, ಈ ಕೈ ನೋಡಿ ಹಿಂಗ್ ಹೇಳ್ಕೊಂಡ್ರೆ.
ಸರಿ, ಇವಾಗ ಅದೇ ಬಳೆ ಹಾಕೊಂಡ್ರೆ ಏನ್ ಲಕ್ಷಣ ಹೇಳು, ನೀನೇ ಹೇಳು. ಅವೇ ಹಾಕೊಳ್ಳೋದಿಲ್ಲ, ಕಲರ್ ಚೇಂಜ್ ಮಾಡ್ಬೇಕು. ತೊಟ್ಟವೆ ತೊಟ್ರೆ ದಿವ್ಸ ಇವತ್ತು ಹಬ್ಬ ಮಾಡ್ತಾರೆ, ಸ್ಪೆಷಲ್ ಆಗಿ ಮಾಡ್ತೀರಿ.
ಓ ನೀನು ಅದನ್ನ
ನಾಳೆ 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 ಇದೇ ಊಟ ಮಾಡೋದಿಲ್ಲ ನೀವು.
ಈಗ ಇಂತ ತೆಗಿಲ್ಲ ಹೇಳ್ತೀನಿ, ಈ ಒಂದ್ ಕೈಗೆ ಹಾಕೋತೀನಿ ನಾನು.
ಯಾವ ಅಂತ ಬರ್ತಾ ಇಲ್ಲ ಅಕ್ಕ, ಇವಾಗ ನಾವು ತತ್ತಾ ಇಲ್ಲ ಅವು.
ಏನ್ ಮಾಡೋದವ ನೋಡಿ, ಇನ್ನು ಎಷ್ಟೊಂದ್ ಬಳೆವೆ.
ಹಾ ಎಲ್ಲ ಕೈಯೆಲ್ಲ ನೋಡದ, ನೀನ್ ಕೈಗೇನು ಇದ್ ಮಾಡೋದು ತೋಡೋದಿಲ್ಲ. ಇವೆಲ್ಲ ಬೆಂಗಳೂರಲ್ಲಿ ಹಾಕ್ಸ್ಕೊ ಬಂದಿ ನೀನು.
ಏ ಮದ್ವೆಲ್ ಹಾಕಿಲ್ವ ನೀನೇ ನಮ್ಮ ಮಟ್ಟಿತಾವು 2000 ರೂಪಾಯಿ ಬಳೆ. ಓ ಬೆಳೆ ಮಗಿನಾಗ ಮಾತಾಡ್ತಾಳೆ.
ಇವಾಗ ಯಾವ ಕಲರ್ ಹಾಕೋಣವ ನೋಡಿ, ಎಲ್ಲ ಚೆನ್ನಾಗಿರೋದೆ ಕಣಕ್ಕ. ನೋಡಿ ಕಪ್ಪಾಕ್ಸ್ಕೊ ನೋಡಿ, ಇದು ಪೈನ್ ಆಗೈತೆ ಇದು.
ಇಷ್ಟೊಂದು ಬಳೆವಲ್ಲಮ್ಮ.
ಅಯ್ಯೋ ಕಲರ್ ಚೆನ್ನಾಗಿರೋದಿಲ್ಲ ಮಾಡೋದು ಉಪವಾಸ ತಪ್ಪ ಎಲ್ಲ ಕೈಯೆಲ್ಲ. ಈ ಹಬ್ಬಕ್ಕೆ ಎಷ್ಟೋ ಖರ್ಚು ಮಾಡ್ತಾ ಇದ್ದೀರಿ, ಹಿಂಗಾಡ್ತೀನಿ ನೀನು. ಇಲ್ಲ ಕೈಯಲ್ಲಿ ಇನ್ನೊಂದೆರಡು ಹೆಚ್ಚಾಗಿ ಹಾಕೊಟ್ಟಿಲ್ಲ ನನ್ ಕಡೆಯಿಂದಾನೇ, ಇನ್ನೊಂದೆರಡು ಹೆಚ್ಚಾಗಿ ಹಾಕಿ ಬಳೆ ತೊಟ್ಕೊಟ್ಟೆ.
ಏನ್ ಎಷ್ಟು ಬಳೆ?
ಪಟ ಪಟ ಬಿಡಕ್ಕೆ. ಇವಾಗ ಹಾಕ್ ನೋಡಿ ಎಷ್ಟು ಲುಕ್ ಕಾಣಿಸ್ತೀನಿ ನೀನು ಅಂತ.
ಯವ್ವೋ, ನಾನು ಏನ್ ದುಃಖ ಬೇಕಾ? ನಾನು ಅದೇನೋ ಹೇಳ್ದಂಗ ನಿನ್ ಕತೆ.
ಹ್ಮ್ ಹ್ಮ್ ಮಗ ಅಕ್ಕಿಗೆ ಯಾವತ್ತು ಹೆಬ್ಬೆಟ್ಟು ಕೊಡೋ ತಿರ್ಗವೇ ಮುಂದಿನ ತಿಂಗಳು ಯಾವಾಗ?
ಅದೇನೋ ಮಾತಾಡಕ್ಕೇನೋ. ಯಾವ ಬೇಡಕನೆ ಏನ್ ಚಂದ.
ಯಾವ್ದು ಅಕ್ಕ ಪೈನ ಕಾಣಿಸ ಕಣಕ್ಕ ನೀನು.
ರವಿಯವರು ಬನ್ನಿ, ನೀವು ಬರೋ ಗಂಟೆ ಅವ್ರು ಮಾಡ್ತಾ ಇರ್ತೀನಿ.
ಹಾ, ನಿನಗೆ ಇವು ಚೆನ್ನಾಗಿರ್ತವೆ ಹಾಕಿಸ್ಕೋ. ಅದ್ ಬೇಡವಾ?
ಯಾವತ್ತು ಒಳ್ಳೆ ಹಸು.
ಈ ಬಾವ ಇವಾಗ ಹಸುಗೆ ಇವಾಗ ಹಸುಗೆ ಹಾಲು ಕುಡಿಯೋ ಟೈಮ್ ಆಗ್ಬಿಟ್ಟೈತೆ.
ಅದ್ರ ಬಗ್ಗೆ ಗೊತ್ತಿಲ್ಲ ನಂಗೆ ಅವೆಲ್ಲ.
ಹಾ, ಎಲ್ಲ ಚೆನ್ನಾಗೈತೆ ಕಣಕ್ಕ, ಇದೇ ಹಾಕ್ಸ್ಕೊ ನೋಡಿದ್ರೆ ಚೆನ್ನಾಗೈತೆ.
ಇಲ್ಲ ಬಳೆನೆ.
ಇಲ್ಲ ಇಲ್ಲ ಬಳೆ ನಾನೇನ್ ನೀನೇನ್ ನೋಡಂಗಿಲ್ಲ ನಾಂತವ ನೋಡಿದೆ ಚೆನ್ನಾಗೈತೆ ನೋಡಿದೆ ನೋಡು, ಇದೇ ಹಾಕೋ.
ಯಾಕೆ ಬಳೆನೇ ಚೆನ್ನಾಗಿಲ್ಲ ಕಣೆ.
ಚೇ ದೇವ್ರನ್ನ ಬಳೆ ಚೆ ಅಕ್ಕ ಬಳೆ ಕಲರ್ ಹೋಗೋದೆ, ಕಲರ್ ಹೋದ್ರೆ ಇತ್ಲ ಕೇಳಿದೆ ಇವಾಗ ಈ ಬಣ್ಣ ಐತಿ ಇವಾಗ ಕಲರ್ ಹೋದ್ರೆ ನಿನಗೆ ವಾಪಸ್ ನಿನಗೆ 1 ಡಜನ್ 2 ಡಜನ್ ನಾನು ಬಳೆ ತೊಟ್ಕೊಡ್ತೀನಿ ಆಯ್ತೆ?
ಏ ಬಣ್ಣ ಹೋಯ್ತು ಕಣಮ್ಮ. ಓ ನಾನೇನ್ ಕಾಡ್ ನೋಡ್ತೇ ಬಿಡ, ಇಲ್ಲಿ ತೋಡ್ಕೊಳಗ ಮಿಂಚವು
ಬೇಡ ಬೇಡ ಇತ್ಲ ಕೇಳಿದೆ, ಕಲರ್ ಹೋದ್ರೆ ವಾಪಸ್. ಇಲ್ಲಿಂದ ಇಲ್ಲಿ ನಮ್ಮೂರ್ಗೆ ನಿಮ್ಮೂರಿಗೆ ದೂರ ಇಲ್ಲ.
ಕಲರ್ ಹೋಯ್ತವ ಕಣ.
ಅಕ್ಕ ದೇವ್ರನು ಕಲರ್ ಹೋಗೋದಿಲ್ಲ ಕಣಮ್ಮ, ಇದೇ ಬಳೆ ಜಾಸ್ತಿ ಹೋಯ್ತಾರದು.
ಆಮೇಲೆ ಇದು
ಅದು ಆಯ್ತದ, ಹಾಕ್ಸ್ಕೊ ಹಾಕ್ಸ್ಕೊ ಇದೆ ಕೊಯ್ಲಿ. ನೀನು ವೈಟ್ ಆಗಿದ್ದಿ, ಇದು ಹಾಕ್ಸ್ಕೊಳಕೈತೆ, ಚೆನ್ನಾಗೈತೆ. ಕಲರ್ ಹೋಗೋದಿಲ್ಲ ಕಣಕ್ಕ, ದೇವರನು ಹೋಗೋದಿಲ್ಲ ಕಲರು.
ಇದೇನು ಇವ ಅಣ್ಣರು ಈ ತರ ಮಾಡ್ತಾರ ಏನಂತ?
ಹಾ, ಅವಣ್ಣ ಹೂಗೆ ವಿಡಿಯೋ ಮಾಡಕ್ ಬಂದಿತ್ತಂತೆ ಇವ್ರಿಗೆ ಎಲ್ಲ ಕೈ ಕೊಡು.
ಹೂ ವಿಡಿಯೋ ಮಾಡಕ್ ಬಂದಿದ್ದೀವಿ.
ಅದರಿಂದ ನಿಂತಿತ್ತಲ್ವೇ ಬಳೆ ಮಾಡ್ಕೋತೀನಿ ಕಣವ.
ಹೂವು ಚೆನ್ನಾಗ್ ಬೆಳ್ದವ್ ಕಣ ಹೇಳಪ್ಪ.
ಎಂತೆ ಹೂ ಚೆಂಡು ಹೂವನ?
ಚೆಂಡು ಅಲ್ಲ ಸಾಮಂತಿಗೆ.
ಹ್ಮ್ ಹ್ಮ್
ಏನ ಅವನೊಂದು ಹೂ ಇಟ್ಟು ಪಾಪ ಚೆನ್ನಾಗ್ ಬೆಳ್ದವನೆ ಇದ್ದಷ್ಟು
ದೇವ್ರ ಎಲ್ಲ ಮದುವೆಲಿ ದಪ್ಪಾಗಿದ್ದೇನೋ ನೀನು, ಈ ಮದುವೆ ಈ ಹಬ್ಬದ ಸಣ್ಣ ಆಗ್ಬಿಟ್ಟಿದ್ದೆ. ಇಲ್ಲ ಇಲ್ಲ ಕಣಿರಕ್ಕ.
ಏ
ಅಕ್ಕ ಚಿಕ್ಕದ ಬಳೆ ತೊಟ್ಕೊಡ್ತಾ ಇದ್ದೀನಿ ನಾನು, ನಿನ್ ಕೈ ಚೆನ್ನಾಗವ ಇವತ್ತು, ಸುಮ್ಮನಿರು.
ಈ ಮನೆ ತಿನ್ನುವಾಗ.
ಬಗ್ಬೋದು, ಫುಲ್ಲು ಬಗ್ಬೋದು.